ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ತತ್ವಮಸಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಶಬರಿಮಲೆಯಲ್ಲಿ ನಡೆಯುವಂತಹ ಉತ್ಸವ, ಈ ಒಂದು ಉತ್ಸವ ಹತ್ತು ದಿವಸಗಳ ಕಾಲ ನಡೆಯುತ್ತೆ. ಈ ಒಂದು ಉತ್ಸವದ ಬಗ್ಗೆ ನಾನು ನಿಮಗೆ ಸಾಧಾರಣ ರೀತಿಯಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಶಬರಿಮಲ ಉತ್ಸವ ಮಲಯಾಳಂ ತಿಂಗಳಿನ ಮೀನಂ ಮಾಸಂ ಪೌರ್ಣಮಿ ಬರುವ ಉತ್ತಿರಂ ನಕ್ಷತ್ರಕ್ಕೂ ಹತ್ತು ದಿವಸದ ಮುಂಚಿತವಾಗಿ ಈ ಒಂದು ಉತ್ಸವ ಪ್ರಾರಂಭವಾಗುತ್ತದೆ. ಉತ್ಸವದ ಮೊದಲ ಭಾಗ Kodiyettram. ಕ್ಷೇತ್ರವನ್ನು ಸಂಪೂರ್ಣವಾಗಿ ಶುದ್ಧಿಗೊಳಿಸಿದ ನಂತರ ವಸ್ತ್ರ ದಕ್ಷಿಣೆಯನ್ನು ಇಟ್ಟು ಗೌರವಾನ್ವಿತ ಆವಾಹನೆಯನ್ನು ಕ್ಷೇತ್ರದ ಆಚಾರ್ಯನಿಗೆ ನೀಡಲಾಗುತ್ತದೆ. ಕ್ಷೇತ್ರದ ಆಚಾರ್ಯನ್ ಬೇರೆ ಯಾರೂ ಅಲ್ಲ, ಶಬರಿಮಲೆಯ ತಂತ್ರಿಗಳೇ ಕ್ಷೇತ್ರದ ಆಚಾರ್ಯರಾಗುತ್ತಾರೆ. ಅವರ ಬಳಿ ಈ ಒಂದು ಉತ್ಸವವನ್ನು ಯಶಸ್ವಿಯಾಗಿ ಮಾಡಿಕೊಡಬೇಕು ಅಂತ ಹೇಳಿ ಕ್ಷೇತ್ರದ ಕಡೆಯಿಂದ ಕೇಳಿಕೊಳ್ಳಲಾಗುತ್ತದೆ. ನಂತರ ಉತ್ಸವ ಪ್ರಾರಂಭವಾಗುತ್ತದೆ. ಮೊದಲ ದಿವಸ ಮೊಳೆಯಿಡಲು. ಕ್ಷೇತ್ರದ ವಡಕು ಕಿಳಕು ಮೂಲೆ ಅಂದರೆ ಈಶಾನ್ಯ ಮೂಲೆಯಲ್ಲಿರುವಂತಹ ಮೊಳೆಯರೆ ಎಂಬ ಕೊಠಡಿಯಲ್ಲಿ ಈ ಒಂದು ವಿಶೇಷವಾದ ಪೂಜೆ ನಡೆಯುತ್ತದೆ. ಹದಿನಾರು ಪಾತ್ರೆಗಳಲ್ಲಿ ಮಣ್ಣು, ಗೊಬ್ಬರ ಮತ್ತು ಧಾನ್ಯಗಳನ್ನು ಇಟ್ಟು ಮೊಳಕೆ ಬರುವ ಹಾಗೆ ಮಾಡುವ ವಿಧಾನವೇ ಮೊಳೆಯಿಡಲ್. ಈ ಒಂದು ಮೊಳೆಯಿಡಲ್ಗೆ ವಿಶೇಷವಾದ ಪೂಜೆಗಳು ನಡೆಯುತ್ತದೆ. ಇಲ್ಲಿಂದಲೇ ಉತ್ಸವವೂ ಸಹ ಪ್ರಾರಂಭವಾಗುತ್ತದೆ. ನಂತರ Kodiyettram, ಧ್ವಜಸ್ತಂಭ. ಯಾವುದೇ ಒಂದು ಕ್ಷೇತ್ರವಾದಲ್ಲೂ ಸಹ ಧ್ವಜಸ್ತಂಭಕ್ಕೆ ಅತಿ ಪ್ರಾಧಾನ್ಯತೆ ಇರುತ್ತದೆ. ಸ್ವಾಮಿಯ ಸಾನ್ನಿಧ್ಯತೆ ಮತ್ತು ವಾಹನ ಸಾನ್ನಿಧ್ಯತೆ ಎರಡೂ ಸಹ ಈ ಧ್ವಜಸ್ತಂಭದಲ್ಲಿರುತ್ತದೆ. ಸನ್ನಿಧಾನಕ್ಕೆ ಬಂದು ಸ್ವಾಮಿಯ ದರ್ಶನವನ್ನು ಮಾಡಲಾಗದಂಥವರೂ ಸಹ ಈ ಒಂದು ಧ್ವಜಸ್ತಂಭವನ್ನು ನೋಡಿ ನಮಸ್ಕರಿಸಿದರೆ ಕ್ಷೇತ್ರಕ್ಕೆ ಬಂದ ಪುಣ್ಯ ಸಿಗುತ್ತದೆ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. ಮೊದಲಿಗೆ ಧ್ವಜಸ್ತಂಭವನ್ನು ಪುಣ್ಯಾಹದಿಂದ ಶುದ್ಧಿ ಮಾಡಲಾಗುತ್ತದೆ. ಧ್ವಜವನ್ನು ಧ್ವಜಸ್ತಂಭವನ್ನೂ ಸಹ ಪುಣ್ಯಾಹದಿಂದ ಶುದ್ಧಿ ಮಾಡಲಾಗುತ್ತದೆ. ನಂತರ ಭೂತ ಸಂಹಾರ. ಭೂತ ಸಂಹಾರ ಅಂದರೆ ಪಂಚಭೂತಗಳನ್ನು ಸಂಹರಿಸಿ ಪುನಃ ಅವುಗಳಿಗೆ ಜೀವ ಕೊಡುವ ವಿಧಾನವೇ ಈ ಒಂದು ವಿಶೇಷವಾದ ಭೂತ ಸಂಹಾರ. ಈ ಒಂದು ಕ್ರಿಯೆಯನ್ನು ಮುಗಿಸಿದ ನಂತರ ಧ್ವಜವನ್ನು ಸ್ವಾಮಿಯ ಸನ್ನಿಧಿಯ ಒಳಗೆ ತೆಗೆದುಕೊಂಡು ಹೋಗಲಾಗುತ್ತದೆ. ಸ್ವಾಮಿಗೆ ವಿಶೇಷವಾದ ಪೂಜೆಯೂ ಸಹ ನಡೆಯುತ್ತದೆ. ಸ್ವಾಮಿಯ ಅಪ್ಪಣೆಯೊಂದಿಗೆ ಈ ಒಂದು ಧ್ವಜವನ್ನು ಹೊರಗೆ ತರಲಾಗುತ್ತದೆ. ಸ್ವಾಮಿಯ ಸನ್ನಿಧಿಯ ಮುಂದಿರುವಂತಹ ಮಂಟಪದಲ್ಲಿ ಈ ಒಂದು ಧ್ವಜವನ್ನು ಇಡಲಾಗುತ್ತದೆ. ಯಾವುದೇ ಕ್ಷೇತ್ರವಾದಲ್ಲಿ ಆ ಒಂದು ಸ್ವಾಮಿಯ ವಾಹನದ ಸಾನ್ನಿಧ್ಯತೆ ಎದುರುಗಡೆ ಇರುವಂತಹ ಆ ಒಂದು ಮಂಟಪದಲ್ಲಿ ಇರುತ್ತದೆ. ಈಶ್ವರನಾದಲ್ಲಿ ಋಷಭ ವಾಹನ ಅಂದರೆ ನಂದಿಯ ಪ್ರತಿಷ್ಠಾಪನೆ ಇರುತ್ತದೆ. ಪ್ರತಿಷ್ಠಾಪನೆ ಇಲ್ಲದಿದ್ದರೂ ಸಹ ಆ ಒಂದು ವಾಹನದ ಸಾನ್ನಿಧ್ಯತೆ ಆ ಒಂದು ಮಂಟಪದಲ್ಲಿ ಇರುತ್ತದೆ. ಮತ್ತು ಯಾವ ದೇವರಿಗೆ ಉತ್ಸವ ನಡೆಯುತ್ತೋ ಆ ಒಂದು ದೇವರ ವಾಹನವನ್ನು ಈ ಒಂದು ಧ್ವಜಕ್ಕೆ ಆವಾಹನೆ ಮಾಡಲಾಗುತ್ತದೆ. ಉದಾಹರಣೆಗೆ ವಿಷ್ಣುವಾದಲ್ಲಿ ಗರುಡ ವಾಹನ, ಶಿವನಾದಲ್ಲಿ ವೃಷಭ ವಾಹನ ಅಂದರೆ ನಂದಿ, ದುರ್ಗೆಯಾದಲ್ಲಿ ಸಿಂಹವಾಹನ, ಶಾಸ್ತನಾದಲ್ಲಿ ವಾಜಿವಾಹನ. ವಾಜಿ ಅಂದರೆ ಕುದುರೆ. ಕುದುರೆಯನ್ನು ಈ ಒಂದು ಧ್ವಜಕ್ಕೆ ಆವಾಹನೆ ಮಾಡಲಾಗುತ್ತದೆ. ಆ ಒಂದು ಮಂಟಪದಲ್ಲಿಟ್ಟು ಪುನಃ ಪುಣ್ಯಾಹಂ, ನಿವೇದ್ಯಂ ಇತ್ಯಾದಿ ಕ್ರಿಯೆಗಳನ್ನು ಮಾಡಲಾಗುತ್ತದೆ. ಗಂಟೆಯನ್ನು ಕಟ್ಟಿ ಆ ಧ್ವಜಕ್ಕೆ ಹೂವಿನ ಹಾರವನ್ನು ಕಟ್ಟಿ ಧ್ವಜವನ್ನು ಸ್ವಾಮಿಯ ಅಪ್ಪಣೆಯೊಂದಿಗೆ ವಾಹನ ಸಾನ್ನಿಧ್ಯತೆಯನ್ನು ಈ ಒಂದು ಧ್ವಜಕ್ಕೆ ಆವಾಹನೆ ಮಾಡಿ ಸ್ವಾಮಿಯನ್ನು ಆ ವಾಹನವನ್ನು ಹೊರಗೆ ತರುವ ಒಂದು ಶಾಸ್ತ್ರವೇ ಈ ಒಂದು ಪೂಜೆ. ನಂತರ ಧ್ವಜವನ್ನು ಆ ಧ್ವಜಸ್ತಂಭದ ಕೆಳಗಿಟ್ಟು ಪುನಃ ವಾಹನವನ್ನು ಅಂದರೆ ವಾಹನ ಸಾನ್ನಿಧ್ಯತೆಯನ್ನು ಆ ಒಂದು ಧ್ವಜಕ್ಕೆ ಆವಾಹನೆ ಮಾಡಿ ಪುನಃ ನಿವೇದ್ಯ ಇತ್ಯಾದಿ ಕ್ರಿಯೆಗಳನ್ನು ಮಾಡಿ ಬಲಿಯನ್ನು ಇಡಲಾಗುತ್ತದೆ. ನಂತರ ಆ ಒಂದು ಧ್ವಜಸ್ತಂಭಕ್ಕೆ ಕೆಳಗೆ ಇಂದ್ರನನ್ನು ಆವಾಹನೆ ಮಾಡಲಾಗುತ್ತದೆ. ಇಂದ್ರ ಅಥವಾ ವಾಹನವನ್ನು ಸಹ ಆವಾಹನೆ ಮಾಡಲಾಗುತ್ತದೆ. ಮಧ್ಯದಲ್ಲಿ ಸ್ಕಂದ, ತುದಿಯಲ್ಲಿ ವಾಯು. ಈ ಒಂದು ಸಾನಿ ವಾಯುವಿನ ಸಾನ್ನಿಧ್ಯತೆ ಅಂದರೆ ವಾಯು ಯಾವುದೇ ಜಾಗಕ್ಕೂ ಸಹ ಹೋಗಬಲ್ಲವನು. ಈ ಒಂದು ವಾಯು ಸಾನ್ನಿಧ್ಯತೆಯಿಂದ ವಾಹನ ಸಾನ್ನಿಧ್ಯತೆ, ವಾಹನ ಸಾನ್ನಿಧ್ಯತೆಯಿಂದ ದೇವ ಸಾನ್ನಿಧ್ಯತೆ, ಇಡೀ ಆ ಕ್ಷೇತ್ರ ಮಾತ್ರವಲ್ಲದೆ ಇಡೀ ಊರು ಮಾತ್ರವಲ್ಲದೆ ಆ ರಾಜ್ಯಕ್ಕೆ ಸ್ವಾಮಿಯ ಚೈತನ್ಯವನ್ನು ಹರಡಿಸುವಂತಹ ಉದ್ದೇಶವೇ ಈ ಒಂದು Kodiyettram. ನಂತರ ಆ ಒಂದು ಧ್ವಜಾರೋಹಣ ಮುಗಿದ ನಂತರ ಆ ಧ್ವಜಕ್ಕೆ ಆ ಹಗ್ಗವನ್ನು ಕಟ್ಟಲಾಗುತ್ತದೆ. ಆ ಧ್ವಜದಲ್ಲಿ ಗಂಟೆಯೂ ಸಹ ಕಟ್ಟಿಲಾಗುತ್ತದೆ. ಆ ಗಂಟೆಯಲ್ಲಿ ನಾದಮೂರ್ತಿಯನ್ನು ಆವಾಹನೆ ಮಾಡಲಾಗುತ್ತದೆ. ನಾದ ಅಂದರೆ ಓಂಕಾರ, ಪ್ರಣವ ಸ್ವರೂಪ. ನಾದದಿಂದಲೇ ಎಲ್ಲವೂ ಸಹ. ಆದ್ದರಿಂದ ವಾಯುವಿನ ಸಾನ್ನಿಧ್ಯತೆ ಮತ್ತು ನಾದ ಸಾನ್ನಿಧ್ಯತೆಯಿಂದ ಇಡೀ ಆ ಒಂದು ಕ್ಷೇತ್ರ ಮಾತ್ರವಲ್ಲದೆ ಆ ರಾಜ್ಯವೇ ಸಂಪೂರ್ಣವಾಗಿ ಸ್ವಾಮಿಯ ಒಂದು ಆವಿರ್ಭಾವತೆಯಿಂದ ಉತ್ಸವ ಪ್ರಾರಂಭವಾಯಿತು ಅಂತ ಹೇಳಿ ಅರ್ಥ. ನಂತರ ಆ ಒಂದು ಹಗ್ಗವನ್ನು ಧ್ವಜಸ್ತಂಭಕ್ಕೆ ಸುತ್ತಿ ಕೂರ್ಚಂ ಅಂದರೆ ದರ್ಬೆಯನ್ನು ಸುತ್ತಿ ಮತ್ತೆ ಮಾವಿನ ಎಲೆ ಮತ್ತು ಆಲದ ಮರ, ಆಲದ ಎಲೆ, ಹಾಲು ಮತ್ತು ಮಾವು ಈ ಎರಡನ್ನೂ ಧಾರಾಳವಾಗಿ ಕಟ್ಟಿ ಪುನಃ ನಿವೇದ್ಯ ಕ್ರಿಯೆಗಳನ್ನು ಮಾಡಿ ಬಲಿಯನ್ನಿಟ್ಟು ಮಂಗಳಾರತಿಯನ್ನು ಮಾಡಲಾಗುತ್ತದೆ. ಇಲ್ಲಿಗೆ ಈ ಒಂದು Kodiyettram ಯಶಸ್ವಿಯಾಗಿ ನಡೆದಿದೆ. ಉತ್ಸವ ಇನ್ನು ಹತ್ತು ದಿವಸಗಳ ಕಾಲ ಈ ಒಂದು ಶಬರಿಮಲೆಯಲ್ಲಿ ಉತ್ಸವ ನಡೆಯುತ್ತೆ ಅಂತ ಹೇಳಿ ಜನಗಳಿಗೆ ತಿಳಿಸುವ ಹಾಗೆ ಈ ಒಂದು ಕ್ರಿಯೆ ನಡೆದಿದೆ. ನಂತರ ಮುಂದಿನ ವಿಡಿಯೋದಲ್ಲಿ ನಾವು ವಿಶೇಷವಾಗಿ ನಡೆಯುವಂತಹ ಉತ್ಸವ ಬಲಿ, ಭೂತಬಲಿ, ಶ್ರೀವೇಲಿ ಮತ್ತು ಇನ್ನು ಪಳ್ಳಿವೇಟೆ, ಪಳ್ಳಿ ಉರಕ್ಕಂ, ಪಳ್ಳಿ ಕುರುಪ್ಪು, ಇನ್ನು ಆರಾಟು ತನಕ ನಾವು ಒಂದು ವಿಡಿಯೋದಲ್ಲಿ ನೋಡೋಣ. ನಾನು ನಿಮಗೆ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.